ಶ್ರೀಯುತ ಕುಶಲ್ ಭಂಡಾರಿ, ಮುಂಬೈ ಸಮಿತಿಯ ಅಧ್ಯಕ್ಷರು, ಇವತ್ತಿನ ಪ್ರಥಮ ಬಹುಮಾನದ ಪ್ರಾಯೋಜಕರು. ಇನ್ನೋರ್ವ ಸಾಧಕಿ ಶ್ರೀನಿಧಿ ಕೋಟ್ಯಾನ್. ಯಶಸ್ವಿ ಎಸ್.
ವಿದ್ಯಾರ್ಥಿಗಳು ಅಂಚನೆ ಇನಿ ಈಗ ಸನ್ಮಾನಕ್ಕೆ ಬಂದ ಸನ್ಮಾನಿತರು ಅದಕ್ಕೆ ಮಾತೆಗಳ ಕರಬೇಕಾದ ಒಂದು ಎರಡು ಪಾತ್ರ ಅನೇಕ ಕಮಿಟಿಯ ಸಂಸ್ಥೆ ಕೇಂದ್ರ ವಾಲಿಬಾಲ್ ಪ್ರಾಯಶಃ ಪೊಯ್ಸತಿ ಯಾನ್ ಇನಾಗ್ರೇಷನ್ ಫುಲ್ ಬಂದಿತ್ತೆ ಆಯ್ತಾ, ಹೈಟ್ ಇತ್ತು ಪೂರ. ಆ ಬಾಲಿದ ಬಾಲ್ದ ವೆಯ್ಟ್ ಯಾನ್ ಬಂದಾಗ ಬಂದಿತ್ತು. ಯಾಕಂದ್ರೆ ಸೂಕ್ಷ್ಮ ಬಂತ 130 ವರ್ಷದ ಒಂಜಿ ಇತಿಹಾಸ ಉಂಟು ವಾಲಿಬಾಲ್. ಆಗ ಯಾಕಂದ್ರೆ ಬಂದಿರು ಮಾರ್ಗನ್ ಬಂದಿಲ್ಲ, ವಿಲಿಯಂ ಮಾರ್ಗನ್ ಬಂದಿಲ್ಲ 1895. ಈ ವಾಲಿಬಾಲ್ ಈಗಲೆಲ್ಲರೂ ವಾಲಿಬಾಲ್ ಸಮಾರೋಹ ಮತ್ತು ವಾಲಿಬಾಲ್ ಬಾದಾಯ ಬಾತಿರೋ ದಯಪಣ್ಣ ಯಾರು ಮಲ್ಲ ಕ್ರೀಡಾಭಿಮಾನಿ ಎನ್ನೋದು ಜಾಸ್ತಿ ಒಟ್ಟಿಗೆ ಹೊರ ಗೊಬ್ಬದಿನಾಕ್ಲು ಬೇರೆ ಬೇರೆ ಗೇಮ್ ಕಬಡ್ಡಿ ಕ್ರಿಕೆಟ್ ಹೊರ ಗೊಬ್ಬದಿನಾಕ್ಲು ಅಷ್ಟೇ. ಏನಂತ ಕ್ರೀಡಾ ವಿಷಯ ಪರಂಗಿಲ್ಲ ಪಕ್ಕ ಮೆತ್ತ ಸ್ಥಳೀಯವಾದ ಹೆಚ್ಚು ವಿಷಯ ಗೊತ್ತಿತ್ತು ವಿಚಾರ ಏನಾಯ್ತು ಆ ವಿಷಯವನ್ನು ಪಾತ್ರ. ಕ್ರೀಡೆ ಇಂಚಿನ ಮಟ್ಟ ಕ್ರೀಡೆ ಮತ್ತು ಲಾಭ ಉಂಟು. ಒಂದು ಮನುಷ್ಯನ ಅಥವಾ ಒಂದು ಜೀವದ ಸರ್ವಾಂಗೀಣ ಅಭಿವೃದ್ಧಿ ಒಂದು ಕ್ರೀಡೆ ಆಪುಂಡು. ಐಟ್ ಕೆಲವು ಪ್ರಮುಖವಾದ ಕೋಆರ್ಡಿನೇಷನ್ ಬಂತ ಅವು ಆಫೀಸರ್ ಅವರು ಕಚೇರಿ ಅವರು ಓದ್ಲ ಅವರು ಸಮನ್ವಯತೆ ಬಂತಿನ ಒಂದು ఆయన ಸಂಸಾರವುಳ್ಳ ಅವರು ಸಾಮಾಜಿಕ ಜೀವನವುಳ್ಳ ಅವರು ಅವು ಅತಿ ಅಗತ್ಯ. ಅವೇನು ಒಂದು ಕ್ರೀಡೆ ಕೊಟ್ಟರು.
ಐಕಳಡೆ ಅಸಾಧ್ಯವಾದ ವಿಚಾರತ್ತೆ ಆತ್ಮಲ್ಲ ಹೊನಲು ಬೆಳಕದ ಚಾರಿತ್ರಿಕ ಕಂಬಳನೆ ನಮ್ಮ ಮನ್ಪುಗೆ ಅಂಚೆ ಅದು ಹೊನಲು ಬೆಳಕದ ವಾಲಿಬಾಲ್ ಮಲ್ಲ ಸಂಗತಿ ಇತ್ತು. ಅಂಚೆ ಅದು ಐಕಳ ಬಾಬಾ ಜೋಡುಕರೆ ಕಂಬಳ ಸಮಿತಿಗಳು ಈ ಕಾಂತಾಬಾರೆ ಬೂದಾಬಾರೆ ಫ್ರೆಂಡ್ಸ್ ಸರ್ಕಲ್ ಅಂಚೆನೆ ಇನಿ ಪ್ರಾರಂಭ ಆಯಿನ ಮಹಿಳಾ ವೇದಿಕೆದ ಒಟ್ಟು ಸೇರಿ ಇಂಚಿತ್ತಿನ ಕಾರ್ಯಕ್ರಮ ನಿರಂತರವಾದ ಅವರಂಜಿ ಅವಕಾಶನು ಆ ಪರಮಾತ್ಮ ಮಲ್ತುಕೊಡು ಪಡೆದ ಶುಭಾರಯ.
ಕಂಬಳ ಸಮಿತಿ ಅಧ್ಯಕ್ಷರು ಅಜ್ಜನೆ ಒಂಜಿ ಒಂಜಿ ಟೈಮ್ ವಾಲಿಬಾಲ್ ಪ್ಲೇಯರ್ ಅಂಚೆ ರೀತಿಯ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರಾದ ನಂಗೆ ಮಾರ್ಗದರ್ಶನ ಮೂಲಕ ದೇವಿ ಪ್ರಸಾದ್ ಶೆಟ್ಟರ ಅಧ್ಯಕ್ಷತೆ ನಡೆದ ಈ ಕಾರ್ಯಕ್ರಮ ಭಾಗವಹಿಸಿದಾಗ ಬರ್ತಿ ಸರ್ತಿ ಶರತ್ ಶೆಟ್ಟರ್ ಬಂಡೆ ಹೊನಲು ಬೆಳಕುದ ಕಂಬಳ ಹೊಡೆದು ಅಧ್ಯಕ್ಷರೇ ಈ ವರ್ಷನೇ ಹೊನಲು ಬೆಳಕುದ ಕಬಡ್ಡಿ ಮಲ್ಪುಗ ಬಂದ ಮುರಳಿ ಜವಣೆಲ್ಲ ಬಂದು ಆಲ್ರೆಡಿ ಒಂಜಿ ಒಂದೇನು ಕಮಿಟ್ಮೆಂಟ್ ಬಂತೇರು.
ಬಹುಶಃ ಚಿತ್ತಣ್ಣೆ ಬಂದಗನೆ ಕಾಂತಾಬಾರೆ ಬುಧಬಾರೆ ಕಂಬಳನು ಇಡೀ ದೇವಿ ಪ್ರಸಾದ್ ಶೆಟ್ಟನ ನೇತೃತ್ವಡು ಅಂಚನೆ ಚಿತ್ತರಂಜನ್ ಭಂಡಾರನ ಕಾರ್ಯಾಧ್ಯಕ್ಷತೆ ಇನಿ ನಮ್ಮ ವಿಶ್ವ ಮಟ್ಟಗು ಅವೆನ್ನು ಕೊಲ್ತ ಐತ ಪಿರಾವುಡು ಪುನಃ ಶಕ್ತಿಲು ಮಕ್ಕಳು ಜವಣಿ ಎಂಕು ತೂಪ ಬಾರಿ ಪೊರ್ಲುದ ಕೆಲಸ. ಒಂಜಿ 2 ತಿಂಗಳು ಅಕುಲು ಸ್ವಂತ ಬೇಲೆ ಬಂತದು, ಕರೆ ನಿರ್ಮಾಣ ಮಲ್ತದು ಮಲ್ಪುನ ಕೆಲಸನು ಪ್ರತಿ ವರ್ಷ ಪೊರ್ಲುಡು ಮಲ್ತೊಂದುಲ್ಲೆರ್. ಮನುಷ್ಯಗೆ ಬಹುಶಃ ಶಾರೀರಿಕವಾದಲ ಇನ್ನಿತ ಕಾಲ ಮೊಬೈಲ್ದ ಕಾಲ. ಎಲ್ಲೆಲ್ಲ ಪುರುಬಲ್ಲ ಜೋಕುಲ ಕೈಟೆಲ್ಲ ಮೊಬೈಲ್, ಕಾಡೆಲ್ಲ ಕಡೆ ತೂಪಿನಿ ಮೊಬೈಲ್, ಅಪ್ಪೆಲ್ಲ ಅಡಿಗೆ ಮಲ್ಪುನಾಗ ಕೈಟು ಮೊಬೈಲ್. ಅಂಚಿನ ಕಾಲಡು ಈ ಗೇಮ್ ಶಾರೀರಿಕವಾದ ನಮ್ಮ ಗಟ್ಟಿ ಅವರು ಸದೃಢರಾವಡು ಪಡೆದು ನಮ್ಮ ಜವಣರು ಈ ಕಾರ್ಯಕ್ರಮವನ್ನು ಕರಿನ 4 ವರ್ಷದಿಂಚಿ ಮಲ್ತೊಂದುಲ್ಲೆರ್.
ಪಂದ್ಯಕೂಟದ ಸರ್ವಾಂಗೀಣ ಆಟ. ಮೊದಲ ಬಹುಮಾನದ ಪ್ರಾಯೋಜಕರು ಕೂಡ ಶ್ರೀ ಕಿಶೋರ್ ಭಂಡಾರಿ ಅವರು.
ಕ್ರೀಡೆಗಳ ಮುಲ್ಪದ ಜವಣೆಯರಿಗೆ ಅಂಚನೆ ಮಾತಾ ಮಹಿಳೆಯರಿಗೆ ವಿಶೇಷ ಅವಕಾಶ ಮಾಡಿಕೊಂಡಿದೆ. ಅಗಲಿಗೆ ಅಭಿನಂದನೆಯನ್ನು ಸಲ್ಲಿಸುವ ಇಡೀ ವೇದಿಕೆಯಲ್ಲಿ ತೊಟ್ಟುಗು ಎಡ್ಡೆ ಮಾರ್ಕ್ ರೀತಿನ ಜೋಕುಲೆನ್ ಬಾರಿ ಪೊರ್ಲುಡು ನಮ್ಮ ಊರಿನಲ್ಲಿ ಗೌರವ ಕೊಡ್ತಾರೆ. ನಮ್ಮ ಒವ್ವೇ ಒಂಜಿ ಸಂಘ ಸಂಸ್ಥೆ ಇದೆ, ಜವಣಿರಿ ಎಡ್ಡೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತದ ಮಾತೆಲ್ಲ ಐಕೆ ಬೆರಿಸಾಯ ತುಪ್ಪೇರಿ, ದೈವ ದೇವರೆಲ್ಲ ಬೆರಿಸಾಯ ತುಪ್ಪೇರಿ. ಜವಣಿರ್ಲ ನಮ್ಮ ಇಲ್ಲಿ ಬೇತೆ ಬೇತೆ ದುಶ್ಚಟಗೂ ಬಲಿಯಾದ ತುಪ್ಪ ಅವನ್ನು ಪೂರ ಕುರಿತು ಈ ನಮ್ಮ ಕಾಂತಾಬಾರೆ ಬೂದಾಬಾರೆ ಫ್ರೆಂಡ್ಸ್ ಕ್ಲಬ್ದ ಜವಣಿರ್ನೊಟ್ಟಿಗೂ ಸೇರುದು ದಿನೋಲಾಕನ ಓಲು ವಿಶ್ರಾಂತಿಯ ಸಮಯ ಉಂಡ, ಬಿಡುವುದ ಸಮಯ ಉಂಡ. ಆ ಸಂದರ್ಭಡು ಅಕುಲು ಐತೊಟ್ಟಿಗೂ ಕ್ರೀಡೆ ಅಂಚನೆ ಬೇತೆ ಬೇತೆ ಕಾರ್ಯರೂಪ ಚಟುವಟಿಕೆ ಭಾಗವಹಿಸಿದ್ರಿಂದ ಅಕಲ್ನ ಜೀವನದ ಯಶಸ್ವಿ ಆಗ್ತದೆ. ಎಂಕುಲ ಕ್ರೀಡೆ ಬಿಟ್ಟು ಬೈದಿ ಯಾನ್ ಈ ಎಲಿಮೆಂಟರಿ ಶುರು ಮಾಡಿದೆ ಕ್ರೀಡೆ. ಎಲಿಮೆಂಟರಿ ಖೋಖೋ ಬಂದಿತ್ತು. ಅಲ್ತಂದೆ PUC ಮುಟ್ಟಲ ಖೋಖೋಡು ರಾಜ್ಯ ಮಟ್ಟದ ಒಂದು ಆಟಗಾರರು 3 ಮಿನಿಟ್ ಗೊಬ್ಬರ, 3 ಮಿನಿಟ್ ಅಂಚ ಗೊಬ್ಬರ. ಅಂಚ SSLC ಬಕ್ಕ ವಾಲಿಬಾಲ್, ಕಬಡ್ಡಿ ನೆತ್ತ ಆಟಗಾರೆ ವಾಲಿಬಾಲ್ ಯೂನಿವರ್ಸಿಟಿ ಗೊಬ್ಬರ ಅವಕಾಶ. ಇದು ಅಂಚಿನ ಸ್ಪೋರ್ಟ್ಸ್ ಚಾಂಪಿಯನ್ ಆದ ಏನೆಲ್ಲ.
ಎಂಕ್ ಕೋರ್ಸ್ ಗೊಪ್ಪುದಾರ ಎಲ್ಲ ಪನ್ನ ಅಂಚ ಇದು ಎಂಕ್ಲೆಗ್ಲ ಕ್ರೀಡೆ ಬಣ್ಣ ಭಾರಿ ಸಂತೋಷ. ಯಾನ್ ಏಪಲ ಮೊದಲ ಜವಣಿಯಡ ಪಂತ ನಿಗುಲು ಕ್ರೀಡೆನ ಆಯೋಜನೆ ಮಲ್ಪುಲೆ, ಮಾತ ನಮ್ಮ ಊರ್ದ ಜವಣಿಯರನ್ನು ಐಟ್ ಭಾಗವಹಿಸಲಕ ಮಲ್ಪುಲೆ. ಐಕೆ IT ದಿನ ಒಂಜಿ ನೆಮ್ಮದಿ ಬೇತ ಹೋಗ್ಬೋದು.